ಸುಬ್ಬಣ್ಣವರೇ, ಕಳೆದ ಸಂಚಿಕೆಯಲ್ಲಿ ಈ ವಿವಾಹಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ದೋಷಗಳಿರುತ್ತೆ, ಯಾವೆಲ್ಲ ಅಂಶಗಳನ್ನು ನಾವು ಗಮನಿಸಬೇಕು ಅನ್ನೋದನ್ನು ವಿಶದವಾಗಿ ವಿವರಣೆ ಕೊಟ್ಟಿದ್ದೀರಿ. ನೋಡಿ, ಇವತ್ತು ಮನುಷ್ಯ ನಾಗರಿಕ ಸಮಾಜದಲ್ಲಿ ಈ ಸಂಸಾರ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾನೆ. ಗಂಡು ಹೆಣ್ಣು ಪರಸ್ಪರ ಆಕರ್ಷಿತರಾಗಿ ಒಟ್ಟಾಗಿ ಬಾಳಿ ಈ ಸೃಷ್ಟಿಯನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಅದಕ್ಕಾಗಿ ಮದುವೆ ಅನ್ನುವಂಥ ಒಂದು ವ್ಯವಸ್ಥೆ ಇಲ್ಲದೇ ಇದ್ದರೆ ಮನುಷ್ಯನ ಆ ಬಯಕೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಬೇರೆ ಬೇರೆ ರೀತಿಯ ಅನಾಹುತಗಳಾಗುತ್ತೆ. ಅದನ್ನು ನಾವು ನೋಡ್ತಾನೇ ಇದ್ದೀವಿ. ಈ ವ್ಯವಸ್ಥೆ ಇದ್ದಾಗ ಕೂಡ ನೋಡ್ತಾ ಇದ್ದೀವಿ. ಇವತ್ತು ನೋಡಿ, ಗಂಡು ಹೆಣ್ಣು ಒಂದೇ ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಪರಸ್ಪರ ಆಕರ್ಷಿತರಾಗ್ತಾರೆ. ಜಾತಿ ಗೀತಿ ವಿಷಯ ನಾನು ಮಾತಾಡ್ತಾ ಇಲ್ಲ, ಯಾವ ಜಾತಿ ಆದರೂ ಪರವಾಗಿಲ್ಲ, ಗಂಡು ಹೆಣ್ಣು ಎರಡೇ ಜಾತಿ ಅಂತ ಅಂದ್ಕೊಂಡ್ರೂ ಸಹ, ಅಷ್ಟೆಲ್ಲ ಹೊಂದಾಣಿಕೆ ಪರಸ್ಪರರಲ್ಲಿ ಇದ್ದರೂ ಸಹ, ಒಪ್ಪಿ ಮದುವೆ ಆದರೂ ಸಹ ಕೆಲವೇ ದಿನಗಳಲ್ಲಿ ಆ ಮದುವೆ ಮುರಿದು ಬೀಳುತ್ತೆ. ಯಾಕೆ ಹೊಂದಾಣಿಕೆ ಸಾಧ್ಯ ಆಗಲ್ಲ ಅಂತ ನೋಡೋಕ್ಕೆ ಹೋದಾಗ ನೀವು ಹೇಳ್ತಾ ಇದ್ದೀರಲ್ಲ, ಈ ಅಂಶಗಳನ್ನೆಲ್ಲ ನಾವು ಮೊದಲೇ ನೋಡಿ ಎಲ್ಲವೂ ಸೂಕ್ತವಾಗಿದೆ ಅಂತ ಅಂದಾಗ ಮದುವೆ ಮಾಡಿಕೊಂಡ್ರೆ ಮುಂದೆ ಆ ಮದುವೆ ಸಾಕಷ್ಟು ಕಾಲ ಬಾಳುತ್ತೆ, ಹಾಗಾಗಿ ಸಂಸಾರದಲ್ಲಿ ಸುಖ ಇರುತ್ತೆ. ಆ ಒಂದು ದೃಷ್ಟಿಯಿಂದ ಮದುವೆ ಮಾಡಬೇಕಾದ್ರೆ ಕೆಲವು ಅಂಶಗಳನ್ನು ನೋಡಿ ಮಾಡೋದು ಒಳ್ಳೆಯದು ಅಂತ.
ಖಂಡಿತ. ಈಗ ಅದೇ ಕುಜುದೋಷ ಅಂತ ಹೇಳ್ತಾ ಇದ್ದಾಗ ನಾನು ಹೇಳ್ತಾ ಇದ್ದೆ, ಕುಜುದೋಷ ಇಬ್ಬರಲ್ಲಿ ನೋಡೋದು ಯಾತಕ್ಕೆ ಅಂದರೆ ಬ್ಲಡ್ ಗ್ರೂಪ್ ಅಂತ ಹೇಳ್ತೀವಿ ನಾವು, ಅದನ್ನು ಡಿಸೈಡ್ ಮಾಡುತ್ತೆ ಬ್ಲಡ್ ಗ್ರೂಪ್ ಥರ.
ಹ್ಞೂ
ಹಾಗೆ ಚಂದ್ರ ಮನಸ್ಕಾರಕ ಗ್ರಹ, ಉದಾಹರಣೆ ಕರ್ಕಾಟಕ ಮತ್ತು ಸಪ್ತಮದಲ್ಲಿರ್ತಕ್ಕಂಥ ಶನಿ, ಆ ಸಪ್ತಮ ಸ್ಥಾನ ಶನಿ ಒಬ್ರಿಗೊಬ್ರಿಗೆ ಹೊಂದಾಣಿಕೆನೇ ಆಗೋದೇ ಇಲ್ಲ. ಚಂದ್ರ ಭಾಳ ಫಾಸ್ಟ್ ಮೂವಿಂಗ್ ಪ್ಲಾನೆಟ್, ಎರಡೆರಡು ದಿನಕ್ಕೆ ಒಂದೊಂದು ಮನೆ ಮೂವ್ ಆಗ್ತಾಯಿದ್ರೆ ಶನಿ 2.5 ವರ್ಷ ಒಂದು ಮನೆಗೆ ಇನ್ನೊಂದು ಮನೆಗೆ ಹೋಗ್ತಾ ಇರ್ತಾರೆ.
ಹ್ಞೂ
ಕ್ಯಾರೆಕ್ಟರಿಸ್ಟಿಕ್ಸೇ ಬೇರೆ ಆಗಿಬಿಟ್ಟಿರುತ್ತೆ. ನಾವು ಎಷ್ಟೇ ಮಾಡಿದ್ರೂ ನೋಡ್ಕೊಂಡಾಗ ಇವಾಗ ವರ್ಣಕೂಟ ಅಂತ ನೋಡ್ತಾಯಿದ್ರು, ಅದರೊಳಗೆ ನಮ್ಮ ಸಾರಿ ಇದು ಜಾತಿ ಪ್ರಶ್ನೆಯಿಂದಲ್ಲ, ಬ್ರಾಹ್ಮಣರಲ್ಲಿ ವರ್ಣಕೂಟಕ್ಕೆ ಪ್ರಾಮುಖ್ಯತೆ ಕೊಡೋರು ತುಂಬ.
ಹ್ಞೂ
ವರ್ಣಕೂಟ ಅವರು ವರ್ಣಕೂಟ ಸರಿಯಾಗಿದೆಯಾ ಅಂತ. ಶೆಟ್ರುಗಳಲ್ಲಿ ಅವರು ಸ್ತ್ರೀದೀರ್ಘಕೂಟ, ಸ್ತ್ರೀದೀರ್ಘಕೂಟ ಅಂತಂದರೆ ಆ್ಯಕ್ಚುಲ್ ಆಗಿರೋ ದೀರ್ಘ ಅಂತ ಹೇಳಿದ್ರೆ ಅದು ಲಾಂಗಿವಿಟಿ ಅಂತ ಹೇಳ್ತೀವಿ. ಆದರೆ ಈಗ ಅವರು ಹಾಗಲ್ಲ, ಆಸ್ತಿ ಸ್ತ್ರೀ ದೀರ್ಘಕೂಟಕ್ಕೆ ಪ್ರಾಮುಖ್ಯತೆ. ಇತರ ಕೆಲವರಲ್ಲಿ ಗಣಕೂಟಕ್ಕೆ ಪ್ರಾಮುಖ್ಯತೆ, ಅಯ್ಯೋ ರಾಕ್ಷಸ ಗಣ ಅಂತ ಬೇಡ ಹೀಗೆ ಅಂತ. ಇದು ಮಾತ್ರನೇ ಎಲ್ಲನೂ ತೀರ್ಮಾನ ಮಾಡಲ್ಲ, ಈ ಗಣಗಳು ಅಥವಾ ಈ ಕೂಟಗಳನ್ನೇ ಎಲ್ಲ ತೀರ್ಮಾನ ಮಾಡಲ್ಲ. ಅದು ಒಂದು ಮೆಥಡ್ ಅಷ್ಟೇ.
ನೋಡುವಾಗ ಈಗ ನಕ್ಷತ್ರಕೂಟ ಅಂತ ಹೇಳಿದ್ರೆ ಎರಡು ನಕ್ಷತ್ರಕ್ಕೆ ಹೊಂದಾಣಿಕೆ ಇದೆಯಾ ಇಲ್ವಾ, ಯೋನಿಕೂಟ ಆ ಪ್ರಾಣಿಗೆ ಆ ಪ್ರಾಣಿಗೆ ಹೊಂದಾಣಿಕೆ ಇದೆಯಾ ಇಲ್ವಾ, ಈ ಥರ ನೋಡುವಾಗ ಅದನ್ನು ನೋಡ್ತೀವಿ ಅಷ್ಟೇ ಹೊರತಾಗೆ ತೀರ್ಮಾನ ಮಾಡುವಾಗ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಬದುಕೊಂದು ಕಥೆನ ಹೇಳ್ಬಿಡ್ಬೇಕು.
ಹೇಳಿ.
ಈಗ ಒಬ್ಬನ ರಾಜನ ಆಸ್ಥಾನ ಒಬ್ಬದಲ್ಲಿ, ಆಸ್ಥಾನದಲ್ಲಿ ಇರ್ತಕ್ಕಂಥ ಒಬ್ಬರು ತನ್ನ ಮಗನ್ನ ಆ ಆಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. 12 ವರ್ಷದ ಹುಡುಗ. ಆ ಹೋಗ್ತಾ ಇದ್ದಂಗೆ ರಾಜನ್ನ ನೋಡಿ ಅವನು ಹೇಳ್ತಾನೆ, ನಿನ್ನ ಮಗ ಹಂದಿಯಿಂದ ಸತ್ತೋಗ್ತಾನೆ ಇಷ್ಟನೇ ದಿನ ಅಂತ. ಆ ರಾಜನಿಗೆ ಬೇಡ, ಏನೋ ಹುಡುಗ ಇವನು ಹೇಳ್ತಿದ್ದಾನೆ ನೋಡಪ್ಪ, ಸುಮ್ಮನೆ ಇದು ಮಾಡು ಅಂತ ಎಲ್ಲ ಸಮಾಧಾನ ಮಾಡ್ತಾರೆ. ಆಸ್ಥಾನ ವಿದ್ವಾನ್ರುಗಳು ಎಲ್ಲರೂ ಇರ್ತಾರಲ್ಲಿ, ಇದ್ದರೂ ಕೂಡ ಸಮಾಧಾನ ಮಾಡಿದ್ರೂ ಕೂಡ ಅವನು ಇಲ್ಲ ಇಲ್ಲ ನಾನು ಹೇಳಿರೋದು ಕರೆಕ್ಟ್. ಆವಾಗ ರಾಜ ಹೇಳ್ತಾನೆ, ನೀನು ಹೇಳಿರೋದು ನಡೀತಾ ಇದ್ದರೆ ನಿನಗೆ ಶಿರಶ್ಛೇದನ ಮಾಡಿಬಿಡ್ತೀನಿ ಅಂತ. ಸರಿ, ಆ ದಿನ ಬಂತು. ಅವನು ಎಷ್ಟೋ ಹೇಳಿದ್ದ, 15 ದಿನ ಒಂದು ತಿಂಗಳು ಎಷ್ಟೋ ದಿನ ಬಂತು. ಆ ಮಗನ್ನ ತೊಗೊಂಡು ಹೋಗ್ಬಿಟ್ಟು ಉಪ್ಪರಿಗೆ ಮೇಲೆ ಕೂಡಿಸ್ಬಿಟ್ಟು ಅನ್ನಹಾರಾದಿಗಳನ್ನೆಲ್ಲ ಕೊಟ್ಬಿಟ್ಟು ಅವನಿಗೆ ಅಲ್ಲಿ ಇವನು ಆ ದಿನ ಬಂದಾಗ ಆಸ್ಥಾನಕ್ಕೆ ಕರ್ಕೊಂಡು ಬರ್ತಾನೆ ಅವರಪ್ಪ. ಬಂದಾಗ ಇವನು ಹೇಳ್ತಾನೆ, ಎಲ್ಲಿ ನನ್ನ ಮಗ ಸತ್ತೋಗ್ತಾನೆ ಇದನ್ನ ಹಂದಿಯಿಂದ ಅಂತ ಹೇಳಿದ್ದೆ ಅಂತ. ಇವನು ಎಲ್ಲೋ ಮೇಲಿಟ್ಬಿಟ್ಟಿದ್ದೀನಿ ನಾನು ಅಂತ, ಉಪ್ಪರಿಗೆ ಮೇಲೆ ಅಂತ.
ಹೌದು.
ಇಲ್ಲ, ನಾನು ಹೇಳಿರೋದು ಸರಿ, ಹೋಗಿ ನೋಡಿ ಅಂತಾನೆ. ಹೋಗಿ ನೋಡಿದ್ರೆ ಆ ಹುಡುಗ ಏನೇನು ಆಯ್ತಲ್ಲ ಎಲ್ಲ ಅಂದ್ಬಿಟ್ಟು ಬಗ್ ನೋಡ್ಬಿಟ್ಟು ಮೇಲಿಂದ ಕೆಳಗೆ ಬಿದ್ದು ಸತ್ತೋಗಿರ್ತಾನೆ. ಸತ್ತಿರೋದು ಎಲ್ಲಿ ಅಂದರೆ ಹಂದಿಯ ಒಂದು ಕಲ್ಲಿನ ವಿಗ್ರಹ ಇರುತ್ತೆ, ಅದ್ರ ಮೇಲೆ ಬಿದ್ದೋಗ್ಬಿಟ್ಟಿರ್ತಾನೆ. ಹಾಗಾಗಿ ಅವನಿಗೆ ಕಲ್ಲಿನ ವಿಗ್ರಹ, ವರಾಹ ಅಂದರೆ ಹಂದಿ, ಮಿಹಿರ ಅಂದರೆ ಬೆಳಕು, ವರಾಹ ಮಿಹಿರ ಅಲ್ಲಿಂದ ಬಂದಾಗ ಅವನಿಗೆ ಆ ಹೆಸರು ಪ್ರಾಧಾನ್ಯವಾಗುತ್ತೆ, ವರಾಹ ಮಿಹಿರಾಚಾರ್ಯ. ಅವನೇನೆ ವರಾಹ ಮಿಹಿರಾಚಾರ್ಯ ಅಂತ ಈ ನಮ್ಮ ಜ್ಯೋತಿಷ್ಯದಲ್ಲಿ ಪ್ರಾಮುಖ್ಯತೆಯನ್ನು ಪಡ್ಕೋತಾನೆ. ಆದರೆ ಪಡ್ಕೊಂಡ ಸರಿ, ಅವನು ತನ್ನ ಮಗಳಿಗೆ ವೈಧವ್ಯ ಯೋಗ ಇದೆ ಅಂತ ಕಂಡುಕೊಳ್ತಾನೆ. ಸರಿ, ನೋಡಿದಾಗ ಏನೋ ಮಾಡಿ ಎಲ್ಲ ಮಾಡಿ ಆ ಲಗ್ನ ಇಟ್ಟಾಗ ಕಾರಣಾಂತರದಿಂದ ಮದುವೆ ನಡೆಯೋದೇ ಇಲ್ಲ. ವೈಧವ್ಯ ಯೋಗನ ತಪ್ಸಕ್ಕೆ ಹೋದಾಗ ನಡೆಯೋದೇ ಇಲ್ಲ. ಹೀಗಾಗಿ ಕೆಲವು ವಿಚಾರಗಳು ತಪ್ಸೋದಕ್ಕಾಗದೇ ಇಲ್ಲ ಅಷ್ಟು ಕ್ರೂರವಾಗಿದ್ದಾಗ. ಆದರೆ ಕ್ರೂರ ಗ್ರಹಗಳು ಕ್ರೂರ ಇರತಕ್ಕಂಥ ಇದರ ಮೇಲೆ ದೃಷ್ಟಿ, ಗುರುದೃಷ್ಟಿ ಇದ್ದು, ಅಥವಾ ಶುಕ್ರ, ಇವಾಗ ನಾನು ಕುಜದೋಷ ಅಂತ ಹೇಳಿದ್ದೀನಿ, ಶುಕ್ರ ಬುಧ ಗುರು ಇಂತಹ ಗ್ರಹಗಳು ಅವರ ಮೇಲೆ ನೋಡಿದಾಗ ದೋಷ ಪರಿಹಾರ ಆಗುತ್ತೆ. ಅದೊಂದನ್ನು ಈ ವಿಚಾರವೊಂದನ್ನು ಎಲ್ಲರೂ ತಿಳ್ಕೋಬೇಕು. ನಾವು ಎಷ್ಟೇ ಕಷ್ಟಪಟ್ಟರು 20 ಗುಣ ಮೊದಲು ಹೊಂದಾಣಿಕೆ ಮಾಡಬೇಕಾಯ್ತು, ಈಗ 12 ಅಂತಾರೆ. 12 ಎಲ್ಲನೂ ಚೆನ್ನಾಗಿರಬೇಕು, ಎಲ್ಲ ಚೆನ್ನಾಗಿರಬೇಕು ಅಂತಂದರೆ ನಾವ್ಯಾಕೆ ಹಿಂಗಿರಬೇಕಾಗಿತ್ತು ಅಲ್ವಾ? ಹಾಗೆ ಹೊಂದೋದಿಲ್ಲ, ಮಾಡೋದಿಲ್ಲ. ವಿವಾಹದ ಬಗ್ಗೆ ಮಾತ್ರ ತುಂಬ ಕಷ್ಟ ಹೊಂದಾಣಿಕೆ ಮಾಡೋದು. ಅಲ್ಲಿ ಅದರೊಳಗಡೆ ಸ್ತ್ರೀಯರಿಗೆ ಪಂಚಾಂಗದಲ್ಲಿ ನಾವು ನೋಡಿದಾಗ ಕಂಡುಬರೋದು ಸ್ತ್ರೀ ನಕ್ಷತ್ರ ದೋಷ ವಿಚಾರ. ಮೂಲ ನಕ್ಷತ್ರ, ಅಶ್ಲೇಷ ನಕ್ಷತ್ರ, ವಿಶಾಖ ನಕ್ಷತ್ರ. ಮೂಲ ನಕ್ಷತ್ರ ಮಾವನಿಗೆ ತೊಂದರೆ, ಅಶ್ಲೇಷ ಅತ್ತೆಗೆ, ವಿಶಾಖ ಇದ್ದರೆ ಮೈದನಿಗೆ ತೊಂದರೆ ಅಂತ ಬರೀತಾರೆ. ಅದರೊಳಗಡೆ ಏನಾಗುತ್ತೆ, ಕೆಲವರು ಎರಡೆರಡು ಋಷಿಮುನಿಗಳ ಗುಂಪುಗಳು ಬೇರೆ ಬೇರೆ ಅಭಿಪ್ರಾಯನ ಕೊಟ್ಟಿರ್ತಾರೆ. ಇಂಥ ಪಾದಗಳಿಗೆ ಭೇದ ಇಲ್ಲ, ಇಂಥ ಪಾದಗಳಿಗೆ ಭೇದ ಇಲ್ಲ ಅಂತ ಹೇಳಿಬಿಟ್ಟು ಹೇಳಿರ್ತಾರೆ. ಅದನ್ನು ನೋಡ್ಕೋಬೇಕು ಅಷ್ಟೇ, ಅವರು ಧೈರ್ಯ ಮಾಡಬೇಕು. ಆದರೆ ನಾನು ಹೇಳೋದು, ಹಗಲು ಕಂಡು ಬಾವಿಗೆ ಯಾರೂ ಬೀಳಕ್ಕೆ ಹೋಗಲ್ಲ.
ಒಬ್ಬೊಬ್ಬರು ಒಂದೊಂದು ಒಪಿನಿಯನ್ ಕೊಟ್ಟಿರ್ತಾರೆ. ಸೊ ಈ ರೀತಿಯಾಗಿ ಇದೇ ಇರ್ತಕ್ಕಂಥ. ಆಮೇಲೆ ವಿವಾಹನ ಮಾಡಬೇಕಾದ್ರೆ ಯಾವಾಗ ಒಳ್ಳೆಯ ದಿನಗಳು, ಶುಭ ದಿನಗಳನ್ನು ನೋಡ್ಕೋಬೇಕು. ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ, ಭಾನುವಾರ ಅಂಥದ್ದೆಲ್ಲ ಮಾಡಿಕೂಡ್ದು ಲೆಕ್ಕಾಚಾರವಾಗಿ. ಬಟ್ ವಿಧಿ ಇಲ್ಲ, ಇವಾಗ ನಮ್ಮ ಹುಡುಗ ಫಾರಿನಿಂದ ಬರ್ತಾ ಇದ್ದಾನೆ, ಡೇಟ್ ಬೇಕು ಅಂತಾರೆ, ಕೊಡಲೇಬೇಕು.
ಹ್ಞೂ
ಸೊ ಇದೆಲ್ಲ ನೋಡುವಾಗ ಅದ್ರ ಜೊತೆಗೆ ಸಪ್ತಮ ಶುದ್ಧಿ, ಮದುವೆಗೆ ಲಗ್ನ ಇಡುವಾಗ ಏಳನೇ ಮನೆಯಲ್ಲಿ ಲಗ್ನ, ಮದುವೆ ಲಗ್ನಕ್ಕೆ, ಹುಡುಗನ ಲಗ್ನ ಅಲ್ಲ, ಮದುವೆ ಲಗ್ನಕ್ಕೆ ಸಪ್ತಮದಲ್ಲಿ ಯಾವ ಗ್ರಹನೂ ಇರ್ಕೂಡ್ದು, ಕೇಂದ್ರಗಳಲ್ಲಿ ಶುಭಗ್ರಹ ಇರಬೇಕು.
ಹ್ಞೂ
ಆಮೇಲಿಂದ ಮದುವೆ ಲಗ್ನಗಳು ಅಭಿಜಿನ್ ಮುಹೂರ್ತ, ಮುಜ್ಜಿ ಮಾತ್ರ ಮಾಡೋಂಗಿಲ್ಲ. ಅಭಿಜಿನ್ ಮುಹೂರ್ತದಲ್ಲಿ ಮಾಡಿದಾಗ ಸಾಕಷ್ಟು ದೋಷಗಳು ಪರಿಹಾರ ಅಂತ ಹೇಳ್ತಾರೆ. ಆಮೇಲೆ ಉತ್ತಮವಾದ ದಿನಗಳು ಅಥವಾ ಉತ್ತಮ ಲಗ್ನಗಳಲ್ಲಿ ಮಾಡಿದಾಗ ಜಾತಕದಲ್ಲಿರತಕ್ಕಂಥ ಕೆಲವು ದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ, ಅದು ಇದೆ. ಹಾಗಾಗಿ ಲಗ್ನ ನಾನು ತಗೋಬೇಕಾದ್ರೆ ಭಾಳ ಲೆಕ್ಕಾಚಾರದಿಂದ ಲಗ್ನನ ಇಡಬೇಕು. ಆ ಒಳ್ಳೆ ಲಗ್ನಗಳಿಟ್ಟಾಗ ಕೆಲವು ದೋಷಗಳು ಪರಿಹಾರ ಆಗುತ್ತೆ. ಆಮೇಲೆ ಶುಭಗ್ರಹ ದೋಷಗಳು ಪರಿಹಾರ ಆಗತ್ವೆ. ಸೊ ಇದಿಷ್ಟನ್ನು ನಾನು ಮದುವೆ ಬಗ್ಗೆ ಹೇಳಿ ಇವತ್ತು ಅದನ್ನು ಮುಗಿಸ್ತೀನಿ. ಈಗ ಮುಂದಕ್ಕೆ ಬೇರೆ ವಿಚಾರನ ಮಾತಾಡೋಣ.
ಹ್ಞೂ ಈ ರತ್ನ ಸಾಮ್ರಾಜ್ಯ ಅದ್ರ ಬಗ್ಗೆ ಹೇಳಿ.
ರತ್ನ ಸಾಮ್ರಾಜ್ಯ, ಹೌದು, ಜೆಮ್ಸ್ ಬಗ್ಗೆ ತುಂಬ ಉದಾಹರಣೆಗಳನ್ನು ಕೊಡ್ಬೋದು.
ಅಂದರೆ ಜೆಮ್ಸ್. ಹ್ಞೂ
ಆಯ್ತಲ್ಲ. ಟಿಪ್ಪು ಸುಲ್ತಾನ್ ಕೈನಲ್ಲಿ ಒಂದು ಖಡ್ಗ ಇತ್ತಂತೆ, ಅದರಲ್ಲಿ ಇರ್ತಕ್ಕಂಥ ರತ್ನಗಳು ಅದನ್ನು ಅವನ ಕೈನಲ್ಲಿರೋರ್ಗು ಯಾರೂ ಅವನು ಜಯಿಸೋಕ್ಕಾಗಿರಲಿಲ್ಲ.
ಹ್ಞೂ ಹಾಂ,
ಅಂತಹ ಒಂದು ಅದನ್ನು ಅವರು ಹಿಂದಿನಲ್ಲಿ ಒಂದು ಇದು ಕೂಡ ಬಂತದು, ಸ್ವರ್ಡ್ ಆಫ್ ಟಿಪ್ಪು ಸುಲ್ತಾನ್ ಅಂತ.
ಹೌದು.
ಅಂತಹ ಒಂದು ಇದನ್ನು ಖಡ್ಗಾನ ಆತ ಹೊಂದಿದ್ದ ಅಂದರೆ ಹಿಂದಿನ ಕಾಲದಲ್ಲಿ ರಾಜರುಗಳು ಆಮೇಲೆ ಎಲ್ಲರೂ ಕೂಡ ತಮ್ಮ ಕಿರೀಟಗಳಲ್ಲಿ ಸಿಂಹಾಸನಗಳಲ್ಲೆಲ್ಲ ರತ್ನಾನ ಯಾಕೆ ಧರಿಸ್ತಾ ಇದ್ರು ಅಂದರೆ ಅದರಿಂದ ಅವ್ರಿಗೆ ರಕ್ಷಣೆ ಸಿಕ್ಕೋದು.
ಹ್ಞೂ
ಇನ್ನು ಕೆಲವು ಕಡೆ ರತ್ನಗಳೆಲ್ಲ ಇವಾಗ ಡಯಾನ, ಪ್ರಿನ್ಸ್ ಡಯಾನಾಗೆ ಆ ಥರ ಪ್ರಿಯಕರ ಒಬ್ಬ ರತ್ನ ಕೊಟ್ಟಿದ್ದಂತ ಒಂದು ಕೊಟ್ಟು 15 ದಿನಕ್ಕೆ ಆಕ್ಸಿಡೆಂಟಲ್ಲಿ ಆಕೆ ಸತ್ತು ಹೋದ್ಲು.
ಹ್ಞೂ
ಈ ರತ್ನಗಳನ್ನು ತಗೋಬೇಕು ಮಾಡಬೇಕು ಅನ್ನೋವಾಗ ತುಂಬಾ ಅದನ್ನು ಪರಿಶೀಲನೆ ಮಾಡಬೇಕು. ಜಾತಕವನ್ನು ಪರಿಶೀಲನೆ ಮಾಡಿಬಿಟ್ಟು ಧರಿಸ್ಬೇಕು. ನಾನು ಇವತ್ತು ಹೇಳ್ತೀನಿ ಇಂತಿಂಥ ಜಾತಕಕ್ಕೆ ಇದು ಅಂತ ಹೇಳ್ದೆ ಅಂದ್ಬಿಟ್ಟು ಅವ್ರು ಹೇಳಿದ್ದಾರೆ ಅಂದ್ಬಿಟ್ಟು ತಾವಾಗ ತಾವಾಗ ಹಾಕ್ಕೊಳ್ಳಿಕ್ಕೆ ಬರೋದಿಲ್ಲ ಅದು.
ಹ್ಞೂ
ಯಾಕಂದರೆ ರತ್ನಗಳಲ್ಲಿ ಬಹಳಷ್ಟು ವಿಚಾರಗಳು. ಈಗ ಅಮಿತಾಬ್ ಬಚ್ಚನ್ ಉದಾಹರಣೆ ತೊಗೊಂಡ್ರೆ ಬ್ಲೂ ಸಫೈರ್ ಇದೆ ಅವ್ರ ಕೈನಲ್ಲಿ. ಆ ಬ್ಲೂ ಸಫೈರು ಅದೇ ತುಂಬ ಅತ್ಯಂತ ದುಬಾರಿಯಾದದ್ದು.
ಹ್ಞೂ
ಅವ್ರಿಗೆಲ್ಲನೂ ಕಳ್ಕೊಂಡಿದ್ದಾಗ ಆ ಬ್ಲೂ ಸಫೈರ್ ಹಾಕ್ಕೊಂಡು ತಿರ್ಗಾ ಅವರು ಉದ್ಧಾರ ಆದ್ರಲ್ವ.
ಹೌದು.
ಅದೇ ರೀತಿಯಾಗಿ ಪ್ರತಿಯೊಂದು ರತ್ನಗಳಿಗೂ ಯಾವುದೇ ಮಹತ್ವಗಳಿರ್ತವೆ. ಅದನ್ನು ಕಲ್ಲುಗಳು ಯಾರೋ ಕೊಟ್ಟು ಕಲ್ಲಲ್ಲ, ಅದು ರೇಡಿಯೋ ಆಕ್ಟಿವ್ ಕ್ರಿಸ್ಟಲ್ಸ್ ಅಂತ ಹೇಳ್ತೀವಿ.
ಹ್ಞೂ
ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಆಗಲೇ ಹೇಳ್ದಂಗೆ ರಕ್ತನ, ಮೂಳೆನ, ಮಜ್ಜನ, ಇನ್ನೊಂದು ಮೆಡ್ಲು ಎಲ್ಲದಕ್ಕೂ ಅದ್ರ ಮೇಲೆ ಪರಿಣಾಮ ಬೀಳ್ತವೆ ಕೆಲವೆಲ್ಲ. ಅದಕ್ಕೆ ಸೂರ್ಯನ ರತ್ನ ಅಂತ ಹೇಳಿದ್ರೆ ಮಾಣಿಕ್ಯ. ಮಾಣಿಕ್ಯನ ಧರಿಸೋದ್ರಿಂದ ಧೈರ್ಯ ಬರುತ್ತೆ, ಕಣ್ಣಿನ ತೊಂದರೆಗಳು ವಿನಾಶ ಇದಾಗತ್ತೆ, ಒಳ್ಳೆಯದಾಗತ್ತೆ. ಕಣ್ಣಿನ ತೊಂದರೆ ಇದ್ದರೆ, ಆಮೇಲಿಂದ ಸರ್ಕಾರಿ ಕೆಲಸಗಳಿಗೆ ಇದೆಲ್ಲ ಅದಕ್ಕೂ ಅನುಕೂಲವಾಗುತ್ತೆ. ಇನ್ನು ಮನಸ್ಕಾರಕ ಗ್ರಹ ಚಂದ್ರ ಅಂತ ಹೇಳ್ತೀವಿ. ಮುತ್ತು ಮುತ್ತು ಅಂತ ಹೇಳಿದ್ರೆ ಇಲ್ಲಿ ಆಚೆ ಕಡೆ ಮಾರುವ ಮುತ್ತುಗಳೆಲ್ಲ ಭಾಳ ದುಬಾರಿ ಅದು.
ಹ್ಞೂ
ಅದನ್ನು ಬಸೇರ ಅಂತ ಕರೀತಾರೆ. ಅದನ್ನು ತೋರ್ಸೋದಕ್ಕೂ ಇವತ್ತು ಸಿಗೋದಿಲ್ಲ. ಅದೆಲ್ಲ ಸಿಗೋದು ಅರಬ್ ಕಂಟ್ರೀಸಲ್ಲಿ ಸಿಗುತ್ತೆ.
ಹ್ಞೂ
ಅದೆಲ್ಲ ಧರಿಸಿದ್ರೆ, ಉತ್ತಮವಾಗಿರೋ ಧರಿಸಿದ್ರೆ ಮನಸ್ಸಿನ ಮೇಲೆ ಭಾಳ ಪರಿಣಾಮ ಆಗುತ್ತೆ. ಮನಸ್ಥಿತಿ, ಈಗ ಮನಸ್ಸು ಸರಿ ಇಲ್ಲದೆ ಇರೋದು ಅಥವಾ ವೈವಾಹಿಕ ಜೀವನ, ಒಬ್ರಿಗೊಬ್ರಿಗೆ ಮನಸ್ಸು ಸರಿ ಹೋಗಬೇಕಲ್ಲ ವೈವಾಹಿಕ ಜೀವನಕ್ಕೆ, ಸುಖಕ್ಕೆ ಸುಖಕಾರಕ ಗ್ರಹ ಗಂಡಸರಿಗೆ ಚಂದ್ರ, ಸುಖನೂ ಕೆಲವೆಲ್ಲ ಕೊಡ್ತಕ್ಕಂಥದ್ದು ಚಂದ್ರನ ಮುತ್ತು ಧರಿಸೋದ್ರಿಂದ ಆಗುತ್ತೆ. ಅದೇ ರೀತಿಯಾಗಿ ಹವಳ ಬಂದ್ಬಿಟ್ಟು ಆಗಲೇ ಹೇಳ್ತಾ ಇದ್ದೆ, ಮಾಂಗಲ್ಯಕಾರಕ ಗ್ರಹ ಕುಜ ಅಂತ. ರಕ್ತ ಪರಿಶಾಲನೆ ದೇಹದಲ್ಲಿ ಮತ್ತು ಧೈರ್ಯ, ಅದರಿಂದ ಕುಜನ ರತ್ನ ಧರಿಸೋದ್ರಿಂದ ಹಿಂದಿನ ಕಾಲದಲ್ಲಿ ಜಾತಕ ಇಲ್ಲದೇ ಹವಳನ ಹಾಕ್ಕೊಳ್ತಾ ಇದ್ರು ಮಾಂಗಲ್ಯದಲ್ಲಿ, ಅದು ಅವ್ರಿಗೆ ಗೊತ್ತಿತ್ತು ಮಾಂಗಲ್ಯಕಾರಕ ಅಂತ.
ಹ್ಞೂ
ಆಮೇಲೆ ಸ್ವಲ್ಪ ಈ ಮಾಟ ಮಣ್ಣು ಮಸಿ ಅದನ್ನು ಕೂಡ ಅದು ತಡೆಯುತ್ತೆ. ಆಮೇಲೆ ರಕ್ತ ಪರಿಚಾಲನೆ, BP ಇಂಥದ್ದೆಲ್ಲ ಕಂಟ್ರೋಲ್ ಆಗುತ್ತೆ. ಆಮೇಲೆ ಇದಂತೂ ಬಂದ್ಬಿಟ್ಟು ಇನ್ನು ಎಲ್ಲೋ ಸಫೇರ್ ಅಂತಲೇ ಹೇಳಬೇಕು, ಅದನ್ನು ಕನಕ ಪುಷ್ಪರಾಗ ಅಂತ ಹೇಳ್ತಾರೆ.
ಹ್ಞೂ
ಕನಕ ಪುಷ್ಪರಾಗ ಅಂತಂದರೆ ನಮಗೆ ಯಾವುದೋ ಸಿಕ್ಬಿಡುತ್ತೆ ಆಚೆ ಕಡೆ, ಅದು ಇದಲ್ಲ ವರ್ಡು, ಅದಕ್ಕೆ ಅಪ್ರೋಪ್ರಿಯೇಟ್ ವರ್ಡ್ ಅಲ್ಲ ಅದು ನನಗೆ ಗೊತ್ತಾದಂಗೆ. ಕನಕ ಪುಷ್ಪರಾಗನ ಪುಸ್ತಕದಲ್ಲಿ ಬರೆದಿರೋದು, ಅದನ್ನು ಹಾಕಿದ್ರೆ ಆ ಹಾರಸ್ಕೋಪ್ಗಳಲ್ಲದೆ ಜನರಲ್ಲಾಗಿ ಬರೀತಾರೆ, ಮದುವೆ ಆಗದೆ ಇದ್ದವ್ರಿಗೆ ಮದುವೆ ಆಗುತ್ತೆ ಅಂತ ಬರೆದ್ಬಿಟ್ಟಿದ್ದಾನೆ, ಒಳ್ಳೆ ಗಂಡ ಸಿಗ್ತಾನೆ ಅಂತ.
ಹ್ಞೂ
ಆಮೇಲೆ ಧನಕಾರಕ ಗ್ರಹ ಗುರು. ಆಮೇಲೆ ಹೈಯರ್ ಎಜುಕೇಷನ್, ಇವಾಗೆಲ್ಲ ಉಕ್ರೇನ್ಗೆಲ್ಲ ಅದೆಲ್ಲ ಹೋಗ್ತಾ ಇದ್ರಲ್ಲ ಓದೋಕ್ಕೆ, ಅದು ಇದೆಲ್ಲ ಬೇರೆ ದೇಶಗಳಿಗೆ, ಆ ಥರ ಎಲ್ಲ ಹೈಯರ್ ಎಜುಕೇಷನ್ಗೆ ಗುರುದು ರತ್ನ ಅದು ಉಪಯೋಗ ಆಗುತ್ತೆ.
ಹೌದು.
ಎಲ್ಲೋ ಸಫೈರ್ ಹಾಕ್ಕೊಳ್ಳೋದ್ರಿಂದ ದನ ದುಡ್ಡುಗಳು ಕಳ್ಕೊಳ್ತಾ ಇರ್ತಾರೆ, ದುಡ್ಡು ನಿಲ್ಲಲ್ಲ, ಬರೋ ದುಡ್ಡು ನಿಲ್ಲಲ್ಲ. ಗುರು ಸರಿ ಇಲ್ಲ ಅಂತಂದರೆ 12ರಲ್ಲ ಎಲ್ಲಾರ ಇತ್ತು ಅಂತ ಹೇಳಿದ್ರೆ ದನ ನಿಲ್ಲಲ್ಲ. ಆಮೇಲೆ ಮದುವೆ ಆಗೋದಕ್ಕೆ ಎಲ್ಲದಕ್ಕೂ ಆ ರತ್ನ ಭಾಳ ಉಪಯೋಗ ಆಗುತ್ತೆ. ಇಂದ್ರನೀಲ ಶನಿದು ಇದ್ದಕ್ಕಿದ್ದಾಗೇ ಒಳ್ಳೆಯದಾಗೋದು, ಇದ್ದಕ್ಕಿದ್ದಾಗೇ ಕಳ್ಕೊಂಡಿರ್ತಕ್ಕಂಥ ಸಂಪತ್ತು ವಾಪಸ್ ಬರೋದು, ಈ ಥರದ್ದೆಲ್ಲ ಆ ರತ್ನದಿಂದ ಆಗತ್ತೆ. ಅದನ್ನು ನೋಡ್ಬಿಟ್ಟು ಧರಿಸ್ಕೋಬೇಕು.
ಹ್ಞೂ
ಆಮೇಲೆ ರತ್ನಗಳನ್ನ ಯಾವುದೇ ಆ ರತ್ನಗಳಾದರೂ ಅದರ ಫಲಾಫಲಗಳು ಕಾಸಿಗೆ ತಕ್ಕ ಕಜ್ಜಾಯ ಅನ್ನಂಗೆ ಅದಕ್ಕೆ ದುಡ್ಡು ಕೊಟ್ಟಂಗೆಲ್ಲ ಅದು ಅದರದ ಪವಿತ್ರತೆ ಮತ್ತು ಅದರದ ಇದನ್ನು ಏನು ಹೇಳ್ತೀವಿ ಗುಣ ಮತ್ತು ಕ್ವಾಲಿಟಿ ಅಂತ ಏನು ಹೇಳ್ತೀವಿ ಅದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆಯೇ ಬುಧನ ರತ್ನ ಬಂದ್ಬಿಟ್ಟು ಈ ಪಚ್ಚೆ, ಬುಧ ಬಂದ್ಬಿಟ್ಟು ಬುದ್ಧಿಕಾರಕ ಗ್ರಹ, ಮರ್ಕ್ಯೂರಿ ಅಂತ ಕರಿತೀವಿ, ಭಾಳ ಇದು. ಹಾಗಾಗಿ ಪಚ್ಚೆ ಧರಿಸೋದ್ರಿಂದ ಅದರಲ್ಲೂ ಬುಧ ಚೆನ್ನಾಗಿತ್ತು ಒಂದು ಜಾತಕದಲ್ಲಿ, ಬುಧ ಮತ್ತು ರವಿ ಒಟ್ಟಿಗೆ ಇದ್ದಾಗ ನಾಲ್ಕನೇ ಮನೆಯಲ್ಲಿ ಇದ್ದರೆ ವಿದ್ಯಾಸ್ಥಾನ ಅಂಥವ್ರಿಗೆ ಲಾಯರ್ಗಳಾಗ್ತಾರೆ, ವಕೀಲರಾಗ್ತಾರೆ ಅಂತ. ಆಗ ಈ ಪಚ್ಚೆ ಧರಿಸೋದ್ರಿಂದ ಬುದ್ಧಿ ಮೇಲೆ ಪರಿಣಾಮ ಬೀರುತ್ತೆ. ಆಮೇಲೆ ಶುಕ್ರ ಅಂದಮೇಲೆ ಆವಾಗಲೇ ಹೇಳಿಬಿಟ್ಟೆ, ಶುಕ್ರನಿಗೆ ವಜ್ರ, ವಜ್ರನೂ ಎಲ್ಲರೂ ಹಾಕ್ಕೊಳ್ಳೋ ಹಂಗಿಲ್ಲ. ಶುಕ್ರ ಸುಖಕಾರಕ ಗ್ರಹ ಅದೆಲ್ಲ ಹೇಳ್ತಾ ಇದ್ದಂಗೆ ಅವನು ಕೆಲವು ಲಗ್ನಗಳಿಗೆ ಅವಯೋಗಿನೂ ಆಗ್ತಾನೆ. ಧನುರ್ಲಗ್ನ, ಮೀನು ಲಗ್ನಕ್ಕೆ, ಸಿಂಹ ಲಗ್ನಕ್ಕೆ ಶುಕ್ರ ಸ್ನೇಹಿತ ಅಲ್ಲ ಗುರು ರವಿಗಳಿಗೆ. ಆದರೂ ಕೂಡ ಅವನು ಸುಖನ ಹಾಳು ಮಾಡಲ್ಲ. ದೆಸೆ ಇದ್ದಾಗ ಕೆಲವು ರತ್ನಗಳನ್ನು ಧರಿಸ್ಬೇಕಾದಾಗ ದೆಸೆ ಇದ್ದರೆ ಮಾತ್ರ ಧರಿಸಿ ಅಂತಾರೆ. ಆಮೇಲೆ ನೋಡಿಕೊಂಡೇ ಹೇಳಬೇಕು, ಅದನ್ನು ಧರಿಸ್ಬೇಕೋ ಬೇಡವಾ ಅಂತ ಜಾತಕ ನೋಡೇನೆ ತೀರ್ಮಾನ ಮಾಡಬೇಕು. ಶುಕ್ರ ವೀರ್ಯ ಮತ್ತು ಕಳತ್ರ, ಅದೇ ಹೇಳ್ದಂಗೆ ಮದುವೆ ಆಗೋದಕ್ಕೆ ಮತ್ತು ಸುಖಕ್ಕೆ ಹಾಗೂ ಈ ರೀತಿಯಾಗಿರ್ತಕ್ಕಂಥ ಒಳ್ಳೆಯ ಕಾರ್ಯಗಳಿಗೆ ಅದು ಶುಕ್ರ ಸಹಾಯ ಮಾಡ್ತಾನೆ ವಜ್ರ ಧರಿಸೋದ್ರಿಂದ. ಅದು ನೋಡಿ ಎಷ್ಟು 10 ಸೆಂಟ್ಸ 20 ಸೆಂಟ್ಸ ಅದ್ರ ಮೇಲೆ ನೋಡಿಕೊಂಡು ಧರಿಸ್ಬೇಕು ಇಂತಿಷ್ಟು ಅಂತ. ಆಮೇಲೆ ರಾಹು ಕೇತುಗಳಿಗೆ, ರಾಹುಗೆ ಗೋಮೇಧಿಕ ಅಂತಾರೆ. ಗೋಮೇಧಿಕ ಆಗೋದು ಧರಿಸೋದ್ರಿಂದ ರಾಹುದು ದೆಸೆ ಇದ್ದಾಗಲೋ ತೊಂದರೆಗಳಿದ್ದಾಗಲೋ ರಾಹು ಆ ತೊಂದರೆಗಳು ಕಡಿಮೆ ಆಗುತ್ತೆ, ಧೈರ್ಯ ಬರುತ್ತೆ, ಕೆಲಸಗಳಾಗುತ್ತೆ, ರಾಹುದು ಅದೆಲ್ಲ ಉದ್ಧಾರವಾಗುತ್ತೆ. ಕೇತುದಂತೂ ಕೇತು ಚಂದ್ರನ ಜೊತೆ ಸೇರಿಬಿಟ್ರು ಅಂದ್ಕೊಳುವೆ ಜಲಗಂಡ ಯೋಗ ಅಂತೆಲ್ಲ ಇರುತ್ತೆ, ಅಂಥದ್ದೆಲ್ಲ ನಿವಾರಣೆ ಆಗುತ್ತೆ. ಕೇತು ರತ್ನ ವೈಡೂರ್ಯ ಅದನ್ನು ಧರಿಸೋದ್ರಿಂದ ಅವರಿಗೆ ಗಂಡ ನಿವಾರಣೆ ಆಗೋದು, ಜಲಗಂಡ ನಿವಾರಣೆ ಆಗೋದು, ಮಂತ್ರ ಸಿದ್ಧಿ ಆಗತಕ್ಕಂಥದ್ದು. ಕೇತು ಶುಕ್ರ ಚೆನ್ನಾಗಿದ್ದಾಗ ಮಂತ್ರಸಿದ್ಧಿ ಆಗುತ್ತೆ. ಆ ಶುಕ್ರನ ವಿಚಾರ ಹೇಳ್ಬೇಕಾದ್ರೆ ಇನ್ನೊಂದು ವಿಚಾರ ನಾ ಹೋದ್ಸಲಿ ಹೇಳಿದ್ನೋ ಇಲ್ಲೋ, ನಂಗೆ ಜ್ಞಾಪಕ ಇದೆಯೋ ಇಲ್ವೋ, ವೃತಾಸುರ ಅಂತ ಅಂದ್ಬಿಟ್ಟು ಒಬ್ಬರನ್ನ ಸೃಷ್ಟಿ ಮಾಡಿಬಿಡ್ತಾರೆ ಕಶ್ಯಪರು. ಮಹಾ ಒಂದು ದೈತ್ಯಾಕಾರ. ಅವನು ಸಂಹಾರ ಮಾಡೋಕ್ಕೆ ಈ ಇಂದ್ರ ಹೋಗ್ಬಿಟ್ಟು ಏನು ಮಾಡಿಬಿಡ್ತಾನೆ, ಅವನನ್ನು ವಜ್ರಾಯುಧದಿಂದ ಸಾಯಿಸ್ಬಿಡ್ತಾನೆ. ಬ್ರಹ್ಮಹತ್ಯಾ ದೋಷ ಬಂದ್ಬಿಡುತ್ತೆ ಅವನಿಗೆ. ಆವಾಗ ಎಲ್ಲೆಲ್ಲೋ ಅವನು ಹುಡ್ಕೊಂಡು ಹೋದ್ರೂ ಕೂಡ ಅವನಿಗೆ ಕೊನೆಗೆ ಬ್ರಹ್ಮ ಹೇಳ್ತಾನೆ, ಇಲ್ಲ ಇಲ್ಲ ನೀನು ಎಲ್ಲ ಕಳ್ಕೊಂಬಿಟ್ಟಿರೋದ್ರಿಂದ ಲಕ್ಷ್ಮೀನೇ ಎಲ್ಲದಕ್ಕೂ ಸಕಲ ಸಂಪತ್ತುಗಳಿಗೆ ಅಧಿದೇವತೆ ಆದ್ದರಿಂದ ಲಕ್ಷ್ಮೀನ ಸ್ತುತಿ ಮಾಡು ಅಂತ ಹೇಳ್ತಾನೆ. ಆ ಲಕ್ಷ್ಮೀ ಸ್ತುತಿನ ಇವಾಗ ಹೇಳ್ಬಿಡ್ತೀನಿ ನಾನು, ಯಾಕೆಂದರೆ ಅದು ಬೇರೆ ಕಡೆ ಪುಸ್ತಕಗಳಲ್ಲಿ ಇಲ್ಲ ಅದು ಅಂತ ಅಂದ್ಕೊಂಡಿದ್ದೀನಿ ನಾನು. ನಮಾಮಿ ಸರ್ವಲೋಕಾನಾಂ ಜನನೀಮಾಬ್ಧಿ ಸಂಭವಾಂ ಶ್ರೀಯಮಂದಿದ್ರಪದಕ್ಷಿಂ ವಿಷ್ಣುವಕ್ಷಸ್ಥಲಸ್ಥಿತಾಂ ಪದ್ಮಾಲಯಾಂ ಪದ್ಮಕರಾಂ ಪದ್ಮಪತ್ರ ನಿಭೇಕ್ಷಣಾಂ ವಂದೇ ಪದ್ಮಮುಖೀಂ ದೇವೀಂ ಪದ್ಮನಾಭಪ್ರಿಯಾಂ ರಮಾಂ ತ್ವಂ ಸಿದ್ಧಿಸ್ತ್ವಂ ಸುಧಾ ಸ್ವಾಹ ಸುಧಾ ತ್ವಂ ಲೋಕಪಾವನೆ ಸಂಧ್ಯಾರತ್ರಿಪ್ರಭಾಭೂತಿ ಮೇಧಾ ಶ್ರದ್ಧಾ ಸರಸ್ವತಿ ಯಜ್ಞವಿದ್ಯಾ ಮಹಾವಿದ್ಯಾ ಗುಹ್ಯವಿದ್ಯಾ ಚ ಶೋಭನೆ ಆತ್ಮವಿದ್ಯಾ ಚ ದೇವಿ ತ್ವಂ ವಿಮುಕ್ತಿ ಫಲದಾಯಿನೆ ಅನ್ವೀಕ್ಷ್ಯ ಕೀರ್ತಿ ಅವರ್ತ ದಂಡನೀತಿಸ್ತ್ವಮೇವ ಚ ಸೌಮ್ಯಾ ಸೌಮ್ಯರ್ಜಗದ್ರೂಪೈಃ ತ್ವೇತದ್ದೇವಿ ಪೂರಿತಂ ಕಾತ್ಯಾಯನ್ಯಮೃತೆ ದೇವಿ ಸರ್ವಯಜ್ಞಮಯಂ ವಪೋಃ ಅದ್ಯಾಸ್ತೆ ದೇವದೇವಸ್ಯ ಯೋಗಿಚಿಂತ್ಯಂ ಗತವ್ರತಃ ತ್ವಯಾ ದೇವಿ ಪರಿತ್ಯಕ್ತಿಂ ಸಕಲಂ ಭುವನತ್ರಯಂ ನಿನಿಷ್ಟಪ್ರಾಯಮೋ ಭವತ್ವೇದಾನಿಂ ಸಮೇರಿತಂ ಧಾರಾಪುತ್ರಸ್ತದಾಗಾರ ಸುಹೃದ್ದಾನ್ಯತನಾದಿಕಂ ಭವತ್ಯೇತನ್ಮಹಾಭಾಗೆ ನಿತ್ಯಂ ತ್ವಂ ವೀಕ್ಷಣಾಂ ನೃಣಾಂ ಶರೀರಾರೋಗ್ಯಮೈಶ್ವರ್ಯಂ ಪಕ್ಷಕ್ಷಯ ಸುಖಂ ದೇವಿ ತ್ವದೃಷ್ಟಿ ದೃಷ್ಟಾನಾಂ ಪುರುಷಾಣಾಂ ನ ದುರ್ಲಭಂ ತ್ವಂ ಮಾತಾ ಸರ್ವಲೋಕಾನಾಂ ದೇವದೇವೋ ಹರಿಃ ಪಿತಾಃ ತ್ವಯಿ ತ್ವದ್ವಿಷ್ಣುನಾಚಾಂ ಜಗದ್ವ್ಯಾಪ್ತಚರಾಚರಂ ಮಾನಃಕೋಶಂ ತಥಾ ಗೋಷ್ಠಂ ಮಾ ಗೃಹಂ ಮಾ ಪರಿಚ್ಛದಂ ಮಾ ಶರೀರಂ ಕಲತ್ರಂ ಚ ತ್ಯಜೇತಾಂ ಸರ್ವಪಾವನೆ ಮಾ ಪುತ್ರಾನ್ ಮಾ ಸುಹೃದ್ವರ್ಗಾನ್ ಮಾ ಪಶೂನ್ ಮಾ ವಿಭೂಷಣಂ ತ್ಯಜೇತಾ ಮಮ ದೇವಸ್ಯ ವಿಷ್ಣುರ್ವಕ್ಷಸ್ಥಲಾಲಯೇ ಸತ್ವೇನ ಶೌಚ ಸತ್ಯಾಭ್ಯಾಂ ತದಶೀಲಾದ್ರವ್ಯಗುಣೈಃ ತ್ಯಜಂತೆ ತೇ ನರಾ ಸದ್ಯಃ ಸಂತಾಕ್ತಯೇ ತ್ವಯಾಮಲೆ ತ್ವಯಾವಲೋಕಿತ ಸದ್ಯಃ ಶೀಲಾದ್ಯಃ ಸಕಲೈಗುಣಾಃ ಪರಾಂಗುಖೀ ಜಗದ್ದಾತ್ರಿ ಯಸ್ಯ ತ್ವಂ ವಿಷ್ಣುವಲ್ಲಭೆ ಸತೇ ವರ್ಣಯಿತುಂ ಶಕ್ತಾ ಗುಣಂ ಜಿಹ್ವಾಪಿ ವೇದಸಃ ಪ್ರಸೀದ ದೇವಿ ಪದ್ಮಾಕ್ಷಿ ಮಸ್ಮಾಂತ್ಯಕ್ಷೀ ಕದಾಚನಾಃ. ಇದು ಇಂದ್ರನೇ ಸ್ತುತಿ ಮಾಡ್ತಾನೆ ಈ ರೀತಿ. ಅವನು ಸಕಲ ಸೌಭಾಗ್ಯನ ವಾಪಸ್ಸು ತಗೊಳ್ತಾನೆ.
ಹ್ಞೂ ಹ್ಞೂ
ಈ ಸ್ತೋತ್ರನ ನಾನು ಹೇಳಿದೆ, ಯಾಕೆಂದರೆ ಇದು ಎಲ್ಲ ಕಡೆ ಸಿಗ್ತಾ ಇಲ್ಲ. ಹಾಗಾಗಿ ಇನ್ನೂ ಎರಡು ಮಂತ್ರಗಳಿದೆ. ಒಂದು ದೇವಿ ಭಾಗವತ, ಅದು ಈ ಕೇರಾವ್ಯ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಅಂತ 1990ನೇ ಇಸ್ವಿನಲ್ಲಿ ದೇವಿ ಭಾಗವತ ದರ್ಶನ, ಭಾಗವತ ದರ್ಶನ ಅಂತ ಹೇಳಿ ಬಸವೇಶ್ವರ ನಗರದಲ್ಲಿ ಮಾಡಿದರು. ಅದರ ಯಾರು ಅವರು ಅಂದರೆ ಈ ಶ್ರೀನಿವಾಸ್ ಪ್ರಭು, ನಮ್ಮ ಸಿನಿಮಾ ಮತ್ತು ಇದರೊಳಗಡೆ ಮಾಡತಕ್ಕಂಥವ್ರು. ಆತ ನನ್ನ ಸಹೋದ್ಯೋಗಿ ಕೂಡ, ಬೆಂಗಳೂರು ಹೈಸ್ಕೂಲೇ.
ಹ್ಞೂ ಹ್ಞೂ.
ಶ್ರೀನಿವಾಸ್ ಪ್ರಭು ತಮಗೂ ಗೊತ್ತಿರ್ಬೋದು, ಬೆಂಗಳೂರು ಹೈಸ್ಕೂಲು. ಅವ್ರ ತಂದೆ ಅವರು. ಆ ದೇವಿ ಭಾಗವತ ಆವಾಗ 35 ರೂಪಾಯಿ 45 ರೂಪಾಯಿ ಬಾಂಡ್ ನೋಟು ನನಗೆ ಸಿಕ್ತು. 5 ವಾಲ್ಯೂಮು, ಅದರೊಳಗೆ ಒಂದಿಲ್ಲ, ನನ್ನ ಹತ್ರ ದಾನ ಮಾಡಿಬಿಟ್ಟಿದ್ದೀನಿ ಕೇಳಿದವ್ರಿಗೆ. ಅದರೊಳಗಡೆ ಇರತಕ್ಕಂಥ ಮಂತ್ರಗಳು ಇವತ್ತು ಎಲ್ಲೂ ಇಲ್ಲ. ಒಂದು ಪುಸ್ತಕಕ್ಕೆ 10,000 ಕೊಡ್ತೀನಿ ಅಂದರು ಆ ಪುಸ್ತಕ ಇವತ್ತು ಯಾರ ಹತ್ರನೂ ಇಲ್ಲ. ಆ ಪುಣ್ಯಾತ್ಮರಿಗೆ ನನ್ನ ನಮನ. ಇವತ್ತು ಅವರು ಇಲ್ಲದೇ ಇದ್ರೂ ಅಂತಹ ಒಂದು ಅದ್ಭುತವಾದ ಗ್ರಂಥನ ಕೊಟ್ಟಿದ್ದಾರೆ ಅವರು. ಅದರೊಳಗಡೆ ಸಾಕಷ್ಟು ಮಂತ್ರಗಳು, ಷಷ್ಠಿ ದೇವಿ ಮಂತ್ರ ಅಂತಿದೆ. ಈ ಎಲ್ಲರೂ ಇಶ್ಯೂ ಮಕ್ಕಳಾಗದೇ ಇದ್ದಾಗ ಕೇವಲ ಸಂತಾನ ಗೋಪಾಲ ಮಂತ್ರ ಅಂತಾರೆ. ಅದಕ್ಕಿಂತ ಉತ್ತಮವಾಗಿರ್ತಕ್ಕಂಥ ಮಂತ್ರ ಷಷ್ಠಿದೇವಿ ಮಂತ್ರ ಅಂತ ಸುಬ್ರಹ್ಮಣ್ಯನ ಇದು ಪತ್ನಿಯರು ಷಷ್ಠಿದೇವಿ ಮಂತ್ರ ಕಾಕಾವಂದಿ ಅಂತ ಕರೀತಾರೆ ಮಕ್ಕಳಾಗದೇ ಇದ್ದವ್ರಿಗೆ. ಅಂತ ಕಾಕಾವಂದಿಯ ಕೂಡ ಮಕ್ಕಳಾಗತ್ತೆ ಅಂತ ಅದರೊಳಗಡೆ ಇದೆ. ಸರಸ್ವತಿ ಕವಚ ಇದೆ, ಲಕ್ಷ್ಮೀ ಸ್ತೋತ್ರಗಳಿದೆ. ಲಕ್ಷ್ಮಿಗೆ ಮೂಲ ಮಂತ್ರ ಹ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ ಸ್ವಾಹ. ಯಾವುದೇ ಮಂತ್ರ ಆದರೂ ಸಿದ್ಧಿ ಮಾಡ್ಕೋಬೇಕು, ಉಪದೇಶ ಪಡ್ಕೋಬೇಕು. ನಾನು ಹೇಳೋದು ಬೇಕಾದಷ್ಟು ಮಂತ್ರಗಳು ಆಯ್ತಲ್ಲ. ಈಗ ದೇವಿ ಭಾಗವತ ಅದರೊಳಗಡೆ ಸಿದ್ಧಕುಂಜಿಕಾ ಸ್ತೋತ್ರ, ಮಾರಣಂ ಮೋಹನಂ ವಶಂ ಸ್ತಂಭನೋಚ್ಚಾಟನಾಧಿಕಂ ಪಾಠಮಾತ್ರೇಣ ಸಂಸಿದ್ಧೇತ್ ಕುಂಜಿಕಾ ಸ್ತೋತ್ರ ಉತ್ತಮಂ, ಎಲ್ಲನೂ ಅದರೊಳಗಡೆ ಹೋಗುತ್ತೆ. ಆಗಲೇ ಅದನ್ನು ಸಿದ್ಧಿ ಮಾಡ್ಕೋಬೇಕು ಮತ್ತು ಉಪದೇಶ ಪಡ್ಕೋಬೇಕು. ಯಾವುದೇ ಮೂಲ ಮಂತ್ರಗಳು ಉಪದೇಶ ಪಡ್ಕೊಂಡು ಮಾಡಿದ್ರೆ ಶುಕ್ರವಾರದ ದಿನ ಮಾಡಿದಾಗ ಲಕ್ಷ್ಮಿಗೆ ಇದು ಭಾಳ ಮೂಲ ಮಂತ್ರ ನಾನು ಹೇಳಿರೋದು, ಅಥವಾ ನಾನು ಇನ್ನೊಂದು ಇಂದ್ರಸ್ತುತಿ ಮಾಡಿರ್ತಕ್ಕಂಥ ಮಂತ್ರಗಳು ಇದೆಲ್ಲ ಬಹಳಷ್ಟು ಉಪಯೋಗಕಾರಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.